ಪ್ರೀತಿ ಮಾಡಕ ನಿಂತ ಊರಿಗೆ ಬಂದ ಇದ ಪ್ರೀತಿಯ ನಿನ್ನಂಗ ನಾ ಕಬ್ಬಣ ಕೆಟ್ಟ ಎತ್ತ. ನಿಮ್ಮ ಮನೆ ಮಂದಿ ಹಂಗ ಚಿನ್ನಂತನ ಮಾತಾಡ್ತ ಯಾವ ಪ್ರೀತ ನಿಂದೆತ್ತ. ಪ್ರೀತಿ ಮಾಡಕ ನಿಂತ ಊರಿಗೆ ಬಂದ ಇದ ಪ್ರೀತಿಯ ನಿನ್ನಂಗ ನಾ ಕಬ್ಬಣ ಕೆಟ್ಟ ಎತ್ತ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲಂತನ ಮಾತಾಡ್ತ ಯಾವ ಪ್ರೀತ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸೆರಗ ಸರಸ.
ಏ ತೋರ್ಸಲ್ಲ.
ಹೋ ಏ ಸಂಜನಾ, ಎಲ್ಲೈತಿ ನಿನ್ನ ಲೈಸನ್ಸ?
ಹಾ, ಏನ?
ಏ ತೋರ್ಸೋದ ತೋರಿಸಿ ಚಂದಂಗಿ ತೋರ್ಸ, ತುಂಬಿರ ಆಗಲಿಕ್ಕ ಹೌಸ. ಹೋ ಎಲ್ಲೈತಿ ನಿನ್ನ ಲೈಸನ್ಸ? ಮುಗಿಯಕ ಬಂದತಿ ಮಾತ ಬ್ಯಾಡ, ಮುಗಿಯುತರ ನೀ ಬಾಳ. ತಡ್ಕೊಳ್ಳಬೇಕ ನೋವ.
ಅಂದಂಗ ಇತ್ತಾಗ್ಯಾರ ಬರಾಕತ್ತಾರಲ್ಲ, ಬರ್ಲಿ ಬರ್ಲಿ.
ಇದೇನಾ ಕುಮಾರಿ, ಹಳೆ ತಿಂಡಿ ಹತ್ತದ ಇಳಿದ ಹತ್ತದ ಇಳಿದ ಮಾಡಕತ್ತಿಲ್ಲ?
ಇಲ್ಲಿ ಯಾರು ದಾರಿ ಕಾಕೊಂತ ನಿಂತಿದ್ದಿಲ್ಲ ನಾನು. ಇಲ್ಲೇ ನಮ್ಮಪ್ಪ ಬರಾಕತ್ತಿದ್ನ, ಅದಕ್ಕ ಅವನ್ ದಾರಿನ ನೋಡಕತ್ತಿದ್ ನೋಡ್.
ಅಲ್ಲ, ನಿಮ್ಮ ಅಪ್ಪನ ದಾರಿಗೆ ಹಾಕತ್ತಿದ್ದೇವ ಏನ? ಹಾಲಿಗೆ ಹೆಪ್ಪಾಕ್ಸ್ಕೊಳಕ್ ಬಂದಿದ್ದೇವ?
ಏ ಏನ್ ಮಾತಾಡಕತ್ತಿಲ್ಲ? ಬಾಯ್ ಬಿಗಿಡ್ದ ಮಾತಾಡ ದೋಸ್ತ. ಮತ್ತ ನಿನ್ನನೆ ಯಪ್ಪ, ನಿಂದ ಈಗ ಎತ್ತನ? ಸಾಕ್ ಬಿಡಯಪ್ಪ, ಮುಂಜಾನೆಗೈತಿ. ಹಾ, ಕೂತು ದೋಸ್ತ.
ಪೂಜಲೆ ಅಲ್ಲ, ಅಪ್ಪನ ನೋಡಕ್ ಬಂದೆ ಅಂತ ಕೇಳ್ತಿಯಲ್ಲ, ಅಪ್ಪನ ನೋಡಕ್ ಬಂದೆ ಸುಳ್ಳು ಹೇಳ್ಬೇಡ ಹುಡುಗಿ ನನ್ನ ಮುಂದೆ ನೀ.
ಏ ಕರೆ ಹೇಳಕತ್ತೀನಿ, ನಮ್ಮಪ್ಪ ಹಿಂಗ ಆಸೆ ಹೋದ, ಅದಕ್ಕ ನೋಡಕತ್ತೀನಿ ದೋಸ್ತ.
ಹೌದಾ? ಬರಬರೆ, ನಿಮ್ಮ ಅಪ್ಪನ ನೋಡಕ್ ಬಂದೆ.
ಹಾ,
ನಿಮ್ಮ ಅಪ್ಪನ ನೋಡಕ್ ಬಂದ್ರ ನಿನ್ನ ಪೊಲಕಾರ ಯಾಕೆ ರಾಡ್ ಆಗೈತಿ, ಕೆಂದುಳ ಆಗೈತಿ? ನಿನಗ್ ಪೊಲಕಾರ ಕೆಂದುಳ ಐತಿ ನೋಡ್ರೆ ಗೊತ್ತಾತ್ ನನಗ. ಯಾವ ಯಾವ ನಿನ್ನ ಗಡಿಗ್ಯಾಗ ಕಡಗಲಿಟ್ಟ ಮಜಿ ಕಡ್ದಾನಂತ.
ನೀ ನಿನ್ನ ಕಣ್ಣು ಸರಿ ಇಲ್ಲ, ನಿನ್ನ ಕಣ್ಣು ಸರಿ ಇಲ್ಲ. ಏನ
ಅಲ್ಲ, ನಿನ್ನ ಪೊಲಕಾರ ಗತ್ತಿದ ಕೆಂದುಳ ನೋಡ್ರೆ ಗೊತ್ತಾತ್ ನನಗ. ನಿನ್ನ ಗಡಿಗ್ಯಾಗ ಕಡಗೋಲಿಟ್ಟ ಯಾವ ಮಗ ಮಜಿ ಕಡ್ದಾನಂತ.
ದೋಸ್ತ, ಅದನ್ನೆಲ್ಲ ಸಾಮಾನ್ಯ ತಿಳ್ಕೊಬೇಡ ನೀನು. ಯಾರು ಐತಲ್ಲ ನಿನ್ನ ಮನ್ಸಿನ ತಂಟೆಕ್ ಬಂದ್ರ ಅವನ ಕಡ್ಗಲ್ ಐತಲ್ಲ ಮುರಿದ ಕೈಯಾಗ ಕೊಡ್ತೀನಿ. ಎಲ್ಲಿಕಂದ್ರ ಜಾತಿ ಹೆಣ್ಣ ಅಲ್ಲ ನಾನು.
ಜಾತಿ ಬಗ್ಗೆ ಬರಕ್ ಹೋಗ್ಬೇಡ, ನಂಗೆ ಮನ್ಸಿಗೆ ಬಾಳ ನೋವು ಆಕೈತಿ.
ನಿನ್ಗೀಗ ಈಗ ನೋವಾಗಕತ್ತೈತನ ನಿನಗೆ?
ಯಾಕ ಇನ್ನೊಂದ್ ಎರಡು ತಾಸಿಗೆ ಬೆಳಗ್ಗೆ ಆಗ್ಬೇಕಲ್ಲ.
ಹಾ ಹಾ, ರೆಡಿ ದೋಸ್ತ. ಹಾ, ಹೊಡಿ ನನ್ನ ಗಿಚ್ಚ ಗಿಲ್ಗಿಲಿ
ಎಬ್ಸೆ ಬೀಳ್ತೇವೆ ಮತ್ತೆ ತಡ ಎಬ್ಸಲಿ, ನೀ ತಡ್ಕೋಬೇಕು ನೋಡ ಮತ್ತೆ.
ಎಬಸ.
ಆ ನಾ ಎಬಸ್ತೀನಿ, ತಡ್ಕೋಬೇಕು ನೋಡ. ಅಂದ್ರ ಅಂದ್ರ ಜೋರ್ ಡ್ಯಾನ್ಸ್ ಮಾಡೋಣ ಅಂತ ಹೇಳತ್ತ ನಿನಗ.
ಏನ
ರೆಡಿ?
ಕೌನ್ಸಿಗೆಟ್ಟ ಕಟ್ಟಿ ನೀನ.
ರೆಡಿ?
ಮಕ್ಕಳು ತಂದೆ ಕುಂತಾರ, ಏನಾರ ತಿಳ್ಕೊಂಡ್ರ ಅಂದ್ರ ಏನು ಮಾಡುದು?
ಇಲ್ಲ, ನಮ್ಮ ಊರ್ ನೀರಿನ ಗುಣದರ ಹಂಗದಾವ, ನಮ್ಮ ಕೇಳಿ ಏನು ಪರಕಿಲ್ಲ, ತಾವ್ ಬರತಾವ.
ಏ ತಪ್ಪು ತಿಳ್ಕೊತಾರ, ನೀ ಕೌಸಾಗಿಟ್ಟ ಬರ್ಲಿಕ್ಕೆ ಹೋಗ್ಬೇಡ ನಿನಗೆಲ್ಲ.
ಏ ತಪ್ಪು ತಿಳ್ಕೊ, ಇನ್ನೂ ಭಾಳ ಸಣ್ಣಕ್ಕಿ ನೀ, ದೊಡ್ಡಕ್ಕಿ ನೀನು.
ಆರ್ ಸಿ ಬಿ ಫ್ಯಾನ್ಸ್ ಯಾರದರಿ?
ಅಲ್ಲ, ಇನ್ನೊಂದ್ ತಾಸು ಬಿಟ್ಟ ಗಾಡಿ ತಂದು ಹೋಗಿಲ್ಲ ಊರಲ್ಲಿ ಯಾವ ಕಿಟಕಿಯಾಗ ಕೈ ಮಾಡಿ ಹೋತಿದ್ಯಾ ಆರ್ ಸಿ ಪ್ಯಾಂಟ್ ಅಂತೇಳಿ.
ಅವಾಗ ಅವಾಗ ಮಳಿ ಬಂದಿತ್ತ, ಅವ್ರ ತಂದೆಗಿದ್ರ ಹಂಗೆಲ್ಲ ಕೇಳಕ್ ಹೋಗ್ಬಾರ್ದು.
ಎಲ್ಲಿ ಮಳೆ ಬಂದ ನಿನಗ?
ಈಗ ಮಳಿ
ಮಳೆ ಎಲ್ಲಿ ಬಂದೈತಿ?
ಆರ್ ಸಿ ಬಿ ಫ್ಯಾನ್ಸ್ ಯಾರು ಇಲ್ಲ ಇಲ್ಲಿ.
ಆರ್ ಸಿ ಬಿ ಫ್ಯಾನ್ಸ್ ದಿನ ಪೂಜೆ ಮಾಡ್ತಾರೆ ಕಪ್ಪದನ.
ನೀನಾರ ಅದಿಯೇನ್ ಇಲ್ಲ? ನೀನಾರ ಅದಿಯೇನ್ ಇಲ್ಲ?
ನಿನಗೆ ಫಸ್ಟ್ ಬೇರೆ ಬಂದ್ಕೊಂಡೆ ಹೇಳಿದನ, ಪುಗ್ಗ ಮರಕ್ಕೆ ಅಂದ್ಕೊಂಡು ಸಿ ಎಸ್ ಕೆ ಫ್ಯಾನ್ ಅನ್ನ ಪಕ್ಕ ಆರ್ ಸಿ ಬಿ ಫ್ಯಾನ್ ಅಂತ ಹೇಳಿ.
ಹಾ, ಏನಂತ? ದೋಸ್ತ, ನಾ ಸಿ ಎಸ್ ಕೆ ಫ್ಯಾನ್ ಅಂತ ಹೇಳೇ ಇಲ್ಲ ನನಗ.
ಮತ್ತ ನಾನು ಆರ್ ಸಿ ಪಕ್ಕ R C B, ಪಕ್ಕ ಆರ್ ಸಿ ಬಿ.
R C B ಪಕ್ಕ ಆರ್ ಸಿ ಬಿ ದೋಸ್ತ. ಡೈಲಾಗ್ ಡೈಲಾಗ್ ಹೊಡಿತೀನಿ ಕೇಳಿ.
ಅಲ್ಲ, ಮಾನ್ಯ ಕಪ್ ಎಬ್ಸಿದ ದಿವಸ ರಾತ್ರಿ ಎರಡು ಗಂಟೆ ಆದ್ರೂ ನಿದ್ದೆ ಮಾಡಿಲ್ಲ.
ನಿನ್ಯಾರ ನಿದ್ದೆ ಮಾಡ್ಬೇಡಂದ್ರು?
ಹೌದು, ಅವತ್ತು ಫುಲ್ ಪೆಚ್ಚಾಗಿತ್ತು ನನಗ.
ಎದಕ್ಕ?
ನಮ್ಮ ಹುಲಿಗಳು ಕಪ್ ಎಬ್ಸಿದ್ಲ ಅವತ್ತ.
ಅದಕ್ಕ ನಾ ಬೇರೆನ ತಿಳ್ಕೊಂಡಿದ್ದೆ.
ಹೌದು, ಮತ್ ನೀ ಹೌದು, ನೀ ದೊಡ್ಡ ಕೈದು ಬೇರೆ ತಿಳ್ಕೊಳಕೇನಲ್ಲ.
ನಂಗ ಆರ್ ಸಿ ಬಿ ಡೈಲಾಗ್ ಹೊಡಿಲ್ಲ ಒಂದು.
ಹೊಡಿ ಡೈಲಾಗ.
ಗುಂಡಿಗೆ ಇರುತ್ತಲ್ಲ ಗುರಿ ಬಿಡಂಗಿಲ್ಲ, ಗುಂಡಿಗೆ ಇರುತ್ತಲ್ಲ ಗುರಿ ಬಿಡಂಗಿಲ್ಲ, ಈ ಜೀವ ಇರುತ್ತಲ್ಲ ಆರ್ ಸಿ ಬಿ ಬಿಡಂಗಿಲ್ಲ.
ಹಂಗಲ್ಲ, ನಾನೊಂದು ಡೈಲಾಗ್ ಹೊಡ್ಲಿ ಹಂಗಾರ.
ಹಾ ಪೂತ,
ಡೈಲಾಗ್ ಹೊಡೆದು ಬಿಡ್ದ.
ಹಾ ಪೂತ.
ಹಂಗಲ್ಲ, ಒಂದ ಸಲ ಕಪ್ ಎಬ್ಬಿಸ್ಬೇಕಂತೇಳಿ ಹದಿನೆಂಟು ವರ್ಷ ಕಾದ್ವಿ ನಾವ. ಇದ ಆರ್ ಸಿ ಬಿ ಅಭಿಮಾನಿಗಳಿಗೆ ಆಗಾಗ ಗೊತ್ತೈತೆ. ಆಮೇಲೆ ಕಪ್ ಹುಡುಕಿತ್ತ ಮೊದಲ ಹದಿನೆಂಟು ಟಿ ಶರ್ಟ್ ಮೇಲೆ ಹೆಸರು ಹಾಕೊಂಡ್ ಬರ್ತಾರ ಅವ್ರ. ಲಪ್ಪಂಗ ರಾಜ ಕೇಳಿದಿಲ್ಲ ಡೈಲಾಗ.
ಏನು ನಿನಗೆ ಗೊತ್ತ? ಅಷ್ಟು ನುಲ್ಯಾಕ ಹೋಗ್ಬೇಡ. ಗುಳ್ಳೆ ಎದ್ದು ಅಂದ್ರೆ ಏನ್ ಮಾಡುದು? ತ್ರಾಸ ಆಗತ್ತ.
ಗುಳಿ ನನಗ್ ಗುಳಿ ಪಳ್ಳಿ ಅಂದ್ರೆ ಏನು ಪರಕ್ ಬರಂಗಿಲ್ಲ.
ಯಾಕ ಅ- ಅಷ್ಟು ಬಿರುಸೈತ ನಿಂದು?
ಅಂತ ಗುಳಿಗಳು ನಂಗೆ ಸಾಕಟ್ಟು ಇರ್ತಾವ. ಹೌದು, ಬಿರ್ಸೈತೆ. ಇದು ಏನ ತಿಳ್ಕೊಂಡಿ ಗೋಕಾಕ ಗಂಡು ಮೆಟ್ಟಿದ ನಾಡು ಅನ್ಸೈತಿದ.
ಹೌದನ?
ಹೌದು,
ಮತ್ ಇದ ರೂಪ್ನಾಗ ಹೊಡಿ ಗಿಚ್ಚಿ ಗಿಲ್ಗಿಲಿ ಹೊಡಿ ಒಂಬತ್ತ.
ಹೊಡೆದು ಬಿಡುನು, ಹೊಡಿ ಮತ್ತ.
ಹಾ ಬಡ್ಬಡ. ಕಬ್ಬಿಗೆ ಹೋದಾಗ ರಪ್ಪಿಲೆ ಮದುವೆ ಮಾಡ್ಕೊಂಡ ಕುಂತೇನ, ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ? ಬಡ್ ಬಡ್ ಬಡ. ಕಬ್ಬಿಗೆ ಹೋದಾಗ ರಪ್ಪಿಲೆ ಮದುವೆ ಮಾಡ್ಕೊಂಡ ಕುಂತೇನ, ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ? ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ?
ಜಾತಿ ಒಂದ ಇದ್ರು ಬಡತಾನ ಸಿರಿತಾನ ಬಂದ್ ಹೋತ ನಮ್ಮ ನಡಕ. ಬಡವಾದ್ರ ಏನ ಚಿನ್ನ ಬಂಗಾರದಂಗ ನೋಡ್ತಿದ್ದೆ ಕಡಿತನಕ. ಹೇ ಜಾತಿ ಒಂದ ಇದ್ರು ಬಡತಾನ ಸಿರಿತಾನ ಬಂದ್ ಹೋತ ನಮ್ಮ ನಡಕ. ಬಡವಾದ್ರ ಏನ ಚಿನ್ನ ಬಂಗಾರದಂಗ ನೋಡ್ತಿದ್ದೆ ಕಡಿತನಕ. ನಿನ್ನ ಪಡಿಬೇಕಂತ ಹೋಗಿದ್ದೆ ಗೆಳತಿ ಕಪ್ಪ ಕಡಿಯಾಕ. ನಿನ್ನ ಪಡಿಬೇಕಂತ ಹೋಗಿದ್ದೆ ಗೆಳತಿ ಕಪ್ಪ ಕಡಿಯಾಕ. ದೊಡ್ಡದ ದುಃಖ ಬಡದರು ಸಿಗಲಿಲ್ಲ ನೀ ನನ್ನ ಹಣಿ ಬರಕ. ದೊಡ್ಡದ ದುಃಖ ಬಡದರು ಸಿಗಲಿಲ್ಲ ನೀ ನನ್ನ ಹಣೆ ಬರಕ.
ಅಣ್ಣಾಜಿ, ಅಂತ ಹಾಡ ಹಾಡ್ಬೇಡಪ್ಪ, ಮನ್ಸಿಗೆ ಭಾಳ ಹೋಗ್ತೈತಿ ನನಗ.
ಮೊದ್ಲ ತ್ರಾಸ ಆಗೈತ ಅವಾಗ, ಮತ್ತ ಮ್ಯಾಕ್ ಹೋದ್ನಂದ್ರ ಏನ್ ಮಾಡೋದು?
ನಾನ ನಿಮ್ಮಂತ ಎಷ್ಟೋ ಮಂದಿ
ನಾಗೆ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡುವಲೇನ ಸಣ್ಣ ಮಿಡಿಗಾಯಿ. ನಾಗೆ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೇನ ಸಣ್ಣ ಮಿಡಿಗಾಯಿ. ನಾಗೆ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಲೇನ ಸಣ್ಣ ಮಿಡಿಗಾಯಿ. ಕಲ್ಲ ಹೊಡೆದ ಹೋಗಿ ಬೇಡ ಹುಡುಗಿ ಕಿಸಬಾಯಿ.
ಕುಮಾರಿ,
ಹಾ, ಏನ?
ಹಂಗಾದ್ರ ಇನ್ನು ಹೋಗ್ಬಿಡುನು.
ಹಾ, ಬಾ ಹೋಗೋಣ. ನಿಂತೇನ್ ಮಾಡೋರು?
ಬೆಳಗಿನ ಜಾವ ಆತ್ಲ, ಮತ್ತೆ ಮದುವೆ ಆಗೊಂಡೇನ?
ನಿನ್ನ ಮದುವೆ ಆಗೋ ವಿಚಾರ ಐತ ನೀನ?
ಹಾ.
ಮದುವೆ ಆಗೋ ವಿಚಾರ ಐತ ನಿಂದ?
ಹೌದು, ಮತ್ತ ಮದುವೆ ಆಗ್ಬೇಕಲ್ಲ.
ನಾ ಕೈ ಕೊಟ್ಟು ಹೋಗ್ಯಾಕದ ನಿನಗ.
ಐ, ಕೈ ಕೊಟ್ಟು ಹೋಗ್ಬಾರ್ದು ನನಗೆ. ಕೈ ಮನಸಾರ ಕೊಟ್ಟು ಕೈ ಕೊಟ್ಟರು ಹೋಗುವ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ.
ಕಣ್ಣೀರ ಹಾಕಬೇಡ.
ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ನನ್ನ ಗಾರಕ ಊರಿಗೆ ಬರಬ್ಯಾಡ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ನಾರ ದಿನದಾಗ ನನ್ನ ಗಾರಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ.
ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ.
ನೋಡಿ ಬರಲಿಲ್ಲ ನೀನ.
ಸಿರಿತನ ನೋಡಿ ಸಿಂಗಾರ ಮಾಡಕೊಡ ಮದಿಯಾದಿ ನೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ.
ನೋಡಿ ಬರಲಿಲ್ಲ ನೀನ.
ಸಿರಿತನ ನೋಡಿ ಸಿಂಗಾರ ಮಾಡಕೊಡ ಮದಿಯಾದಿ ನೀನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳ ಮಾಡ ನೀನ.
ಸಿಗಲಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಕಿ ಕುರುಬಾರ ತಟ್ಟಾಗ, ಸಿಗಲಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಕಿ ಕುರುಬಾರ ತಟ್ಟಾಗ. ಏನ ಹುಡುಗಿ ನಿನ್ನ ಡೌಲ, ಏನ ಹುಡುಗಿ ನಿನ್ನ ಡೌಲ, ಹುಡುಗರ ಕೈಯಾಗ ಉಳಿದಲ್ಲ.
ಹೋಗೋಣ.
ಅವ್ನ್ ಬೆಳಿಗ್ಗೆ ಬೆಳಿಗ್ಗೆ ನಮ್ಗಿಂತ ಹುಡುಕ್ಬೋದು ಕಣ ಅವಂಗ.
ಎಲ್ಲ ಉರುಪ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನಾಗ ಕರದಂಗಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಹೊಡಿತಾರ, ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾಗಿ ಮನಗಂಡ ಮುರಿತೀನೆ, ನನ್ನ ಗಂಡ ಹಂಗತ್ತ ನನ್ನ ಗಂಡ ಹಿಂಗತ್ತ ಮೆರಿಯಾತಿ ತರತೀನೆ. ಒಲ್ಲಾಗಿ ಬರನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರತೀನೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೋಗದು ತಿರತೀನೆ. ಇಷ್ಟೆಲ್ಲಾದ ಮೇಲೆ ನೀ ಯಾವಕ್ಕೆ ಹೋದ ಗೊತ್ತಿಲ್ಲ ನನಗ, ಸೇರಿಟ್ಟಿ ನನ್ನ ಮೇಲೆ ಬಿಟ್ಟಿಲ್ಲ ನಿನ್ನ ಮೇಲೆ ಇರ ನೀನು ಚಂದಂಗ. ಊರ ಬಿಟ್ಟ ದೂರ ಬಂದಿನ ಮಂದಿ ಕನಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹೋಗಿ ಬರ್ರಣ.
ಹೌದಾ ಕಾಕ? ನೋಡಲ್ಲ ಕಾಕ, ಹುರುಪ ಅಪ್ಪ.